Friend, welcome to my YouTube channel. So ಇವತ್ತಿನ ರೆಸಿಪಿ ಬಂದು ಅಣ್ಣೆ ಸೊಪ್ಪು ತೊಗೊಬಂದಿದ್ವಿ ಊರಿಂದ. ಸೊ ಹಾಗಾಗಿ ಮಸಪ್ಪು ಮಾಡೋಣ ಅಂದ್ಬಿಟ್ಟು ಇಲ್ಲಿ ಸೊಪ್ಪನ್ನು ಎರಡು ಸಲ ತೊಳೆದಿಟ್ಕೊಂಡಿದ್ದೀನಿ. ಸೊಪ್ಪು ಮತ್ತು ಬೇಳೆ ಹಾಕಿ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಬೇಳೆನ ತೊಳೆದಿಟ್ಕೊಂಡಿದ್ದೀನಿ. ಸೊಪ್ಪನ್ನು ಎರಡು ಸಲ ನೀಟಾಗಿ ತೊಳೆದಿಟ್ಕೋಬೇಕು, ಏಕೆಂದರೆ ಇದು ಹೊಲದಲ್ಲಿ ಬೆಳೆದಿರುತ್ತೆ, ಹಾಗಾಗಿ ಮಣ್ಣೆಲ್ಲ ಜಾಸ್ತಿ ಇರುತ್ತೆ. ನೀಟಾಗಿ ಎರಡು ಸಲ ತೊಳೆದಿಟ್ಕೊಂಡು ಈ ಥರ ಪಾತ್ರೆಗೆ ಹಾಕೋಬೇಕಾಗುತ್ತೆ. ಆಲ್ರೆಡಿ ಇಲ್ಲಿ ತೊಳೆದಿಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಹಾಕಿ ಬೇಯಿಸ್ಕೋಬೇಕು. ಕುಕ್ಕರ್ಗಾದರೂ ಹಾಕೋಬೋದು, ಇಲ್ಲ ನೀವು ಪಾತ್ರೆನಾದರೂ ಬೇಯಿಸ್ಕೋಬೋದು. ನಾನಿಲ್ಲಿ ಕುಕ್ಕರಲ್ಲಿ ಬೇಯಿಸ್ಕೊತಾ ಇದ್ದೀನಿ ಸೊಪ್ಪು ಬೇಳೆ ಒಟ್ಟಿಗೆ. ಸೊಪ್ಪನ್ನು ಹಾಕ್ತಾಯಿದ್ದೀನಿ. ತುಂಬ ಟೇಸ್ಟಾಗೂ ಇರುತ್ತೆ ಫ್ರೆಂಡ್ಸ್ ಇದು ಅಣ್ಣೆ ಸೊಪ್ಪು ಅಂದ್ಬಿಟ್ಟು. ಊರ ಕಡೆ ಎಲ್ಲ ತುಂಬ ಇರುತ್ತೆ. ಮತ್ತು ತೊಗರಿ ಬೇಳೆನ ಹಾಕ್ತಾಯಿದ್ದೀನಿ. ಮಸಪ್ಪಿಗಾದರೆ ಸೊಪ್ಪು, ಬೇಳೆ ಮತ್ತು ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಎಲ್ಲ ಒಟ್ಟಿಗೆ ಬೇಯಿಸ್ಕೋಬೇಕು. ಮತ್ತು ಇದು ಕೊಂಚ ನೀರನ್ನು ಹಾಕಬೇಕಾಗುತ್ತೆ. ಒಂದು ವಿಷಲ್ ಬಂದರೆ ಸಾಕು ಫ್ರೆಂಡ್ಸ್, ಏಕೆಂದರೆ ಎಳೆ ಸೊಪ್ಪು ಇದು ಬೇಗ ಬೇಯ್ಕೊಬಿಡುತ್ತೆ. ಟೊಮೊಟೊ ನಾನು ಎರಡು ತೊಗೊಂಡಿದ್ದೀನಿ ಮೀಡಿಯಮ್ ಸೈಜು. ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಬೇಕಾಗುತ್ತೆ. ಮತ್ತು ಇಲ್ಲಿ ಎಂಟು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ಮೀಡಿಯಮ್ ಸೈಜು. ನೀವು ಖಾರ ಜಾಸ್ತಿ ಬೇಕು ಅಂತಂದರೆ ಇನ್ನೂ ಜಾಸ್ತಿನೇ ಹಾಕೋಬೋದು ಮೆಣಸಿನ್ಕಾಯಿ. ನಾನು ಮೀಡಿಯಮ್ ಖಾರ ಇರಲಿ ಅಂದ್ಬಿಟ್ಟು ಎಂಟು ಮಾತ್ರ ತೊಗೊಂಡಿದ್ದೀನಿ. ಸೊ ಇವಾಗ ಕ್ಯಾಪನ್ನು ಹಾಕಬೇಕಾಗುತ್ತೆ. ಕುಕ್ಕರ್ನ ಮುಚ್ಚಳ, ಕುಕ್ಕರಿನ ಮುಚ್ಚಳ ಹಾಕ್ಬಿಟ್ಟು ವಿಷಲ್ ಹಾಕಬೇಕಾಗುತ್ತೆ. ಗ್ಯಾಸ್ ಸ್ಟವನ್ನು ಅಂಟಿಸ್ಕೊಂಡು ಒಂದು ಕೂಗನ್ನು ಕೂಗಿಸ್ಕೋಬೇಕು. ಇಲ್ಲಿ ಒಂದು ವಿಷಲ್ ಕುಕ್ಕರ್ ವಿಷಲ್ ಬರೋ ಅಷ್ಟೊತ್ತಿಗೆ ಫ್ರೆಂಡ್ ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಹಾಕಬೇಕಾಗುತ್ತೆ, ಜಜ್ಜಿಟ್ಕೋಬೇಕು. ಮತ್ತು ಈರುಳ್ಳಿನ ಸಣ್ಣದಾಗಿ ಕಟ್ಕೋಬೇಕಾಗುತ್ತೆ. ಮತ್ತು ಕರಿಬೇವು ಮತ್ತು ಸಾಸಿವೆನ ಹಾಕಬೇಕಾಗುತ್ತೆ. ನಾನಿಲ್ಲಿ ಫಸ್ಟೇ ರೆಡಿ ಮಾಡಿ ಸೊ ಒಂದು ವಿಷಲ್ ಆಗಿದೆ ಫ್ರೆಂಡ್. ಗ್ಯಾಸ್ ಸ್ಟವನ್ನು ಆಫ್ ಮಾಡ್ಕೋಬೇಕಾಗುತ್ತೆ. ಕುಕ್ಕರ್ ವಿಷಲ್ ತಣ್ಣಗಾದ್ಮೇಲೆ ಮಾತ್ರ ಕ್ಯಾಪ್ ಓಪನ್ ಮಾಡಬೇಕು, ಬಿಸಿ ಇರುತ್ತಲ್ಲ ಅದಕ್ಕೋಸ್ಕರ. ಕ್ಯಾಪನ್ನು ಓಪನ್ ಮಾಡಬೇಕಾಗುತ್ತೆ ಫ್ರೆಂಡ್. ಇವಾಗ ಬೆಂದಿದೆ. ಸೊ ಇದು ನೀರನ್ನು ಸಪ್ರೇಟ್ ಎತ್ಕೊಬಿಟ್ಟು ಒಂದು ಪಾತ್ರೆಗೆ ಚೆನ್ನಾಗಿ ಮಸ್ಕೋಬೇಕು. ಈ ಥರ ಬಸ್ಕೊಂಡಿಟ್ಕೊಂಡು ಈ ಥರ ನೀರು ತೆಗೆದಿಟ್ಕೋಬೇಕು. ಅದೇ ನೀರನ್ನು ಮಸಪ್ಗೆ ಹಾಕಬೇಕಾಗುತ್ತೆ. ಇವಾಗ ಇವಾಗ ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ ಫ್ರೆಂಡ್, ಇವಾಗ ಒಗ್ಗರಣೆ ಹಾಕಬೇಕಾಗುತ್ತೆ. ಮಸ್ಕೊಬಿಟ್ಟು ಈ ಥರ ಮಸ್ಕೋಬೇಕಾಗುತ್ತೆ. ಈ ಥರ ಮಸ್ಕೋಬೇಕಾಗುತ್ತೆ. ಬಾಂಡಿಯನ್ನು ಇಟ್ಕೊಂಡಿದ್ದೀನಿ ಗ್ಯಾಸ್ ಸ್ಟವ್ ಮೇಲೆ. ಬಾಂಡಿ ಕಾಯಿ ಮೇಲೆ ಎಣ್ಣೆ ಹಾಕಬೇಕಾಗುತ್ತೆ. ಬಾಂಡಿ ಕಾಯಿದೆ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ, ಸ್ವಲ್ಪ ಹಾಕಬೇಕು. ಎಣ್ಣೆ ಕಾಯಿನ ಸಾಸಿವೆನ ಹಾಕಬೇಕಾಗುತ್ತೆ. ಎಣ್ಣೆ ಕಾಯಿದೆ. ನೆಕ್ಸ್ಟ್ ಕರಿಬೇವನ್ನು ಹಾಕಬೇಕು. ಮತ್ತು ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಹಾಕಬೇಕಾಗುತ್ತೆ. ಬೆಳ್ಳುಳ್ಳಿ ರೋಸ್ಟ್ ಆಗಬೇಕು ಸ್ವಲ್ಪ. ಈರುಳ್ಳಿ ಹಾಕಬೇಕಾಗುತ್ತೆ. ಈರುಳ್ಳಿ ಡ್ರೈ ಆಗಬೇಕು. ನೆಕ್ಸ್ಟ್ ನಾವು ಮಸ್ತ್ ಇಟ್ಕೊಂಡಿರೋ ಸೊಪ್ಪನ್ನು ಹಾಕಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಸಪ್ರೇಟ್ ತೆಗೆದಿಟ್ಕೊಂಡಿರೋ ನೀರನ್ನು ಹಾಕಬೇಕಾಗುತ್ತೆ. ಈ ಥರ ಸಪ್ರೇಟಾಗಿ ತೆಗೆದಿಟ್ಕೊಂಡಿರೋ ಆ ಥರ ನೀರನ್ನು ಹಾಕಬೇಕಾಗುತ್ತೆ. ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಒಂದು ಐದು ನಿಮಿಷ ಬೇಯಿಸಬೇಕು. ನಿಮಗೆ ಎಷ್ಟು ಬೇಕೋ, ನಿಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಹಾಕೋಬೇಕಾಗುತ್ತೆ.
ಸಾಲ್ಟನ್ನು ಹಾಕಬೇಕಾಗುತ್ತೆ ಇವಾಗ. ನಾನೊಂದು ಸ್ಪೂನನ್ನು ಸಾಲ್ಟನ್ನು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಮಾತ್ರ ಹಾಕ್ಕೋಬೇಕು. ತುಂಬ ಗಟ್ಟಿ ಆಯಿತು ಫ್ರೆಂಡ್, ಸ್ವಲ್ಪ ನೀರನ್ನು ಹಾಕಬೇಕು ಫುಲ್ಲು. ಒಂದು ಐದು ನಿಮಿಷ ಬೇಯಿಸಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅಣ್ಣೆ ಸೊಪ್ಪಿನ ಸಾಂಬಾರು ರೆಡಿ ಆಯಿತು ಫ್ರೆಂಡ್. ಸೊ ಇದಕ್ಕೆ ನೀವು ಮುದ್ದೆನಾದರೂ ಮಾಡ್ಕೋಬೋದು, ಇಲ್ಲ ಅನ್ನನಾದರೂ ಮಾಡ್ಕೋಬೋದು. ಮುದ್ದೆ ಆದರೆ ಇನ್ನೂ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್. Thank you.